ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಸೊ ಯಾರೆಲ್ಲ ಈ ಒಂದು ತಿರುಪತಿ ವೈಕುಂಠ ಏಕಾದಶಿಯ ಒಂದು ದ್ವಾರದ ದರ್ಶನಕ್ಕೆ ಹೊರಡ್ತಾ ಇದ್ದೀರಾ, ಸೊ ಅಂಥವ್ರಿಗೆ ಈ ಒಂದು ಮಾಹಿತಿ ಮುಖ್ಯವಾಗಿದೆ. ಸೊ ಏನಪ್ಪ ಅಂದರೆ ಸ್ನೇಹಿತರೆ, ಈಗಾಗಲೇ ಈ ಒಂದು ವೈಕುಂಠ ದ್ವಾರದ ದರ್ಶನದ ಟಿಕೆಟ್ಗಳನ್ನು ಆನ್ಲೈನ್ ಮುಖಾಂತರ ಬುಕ್ಕಿಂಗ್ ಮಾಡೋಕೆ ನಿಮಗೆ ಟಿ ಟಿ ಡಿ ಅವಕಾಶವನ್ನು ಕೊಟ್ಟಿತ್ತು. ಸೊ ಈ ಒಂದು ಟಿ ಟಿ ಡಿ ನೀವೊಂದು ಆನ್ಲೈನ್ ಮುಖಾಂತರ ಟಿಕೆಟನ್ನು ಬುಕ್ಕಿಂಗ್ ಮಾಡ್ಕೊಳ್ಳೋಕ್ಕೆ ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿನ ದಿನ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಈ ಒಂದು ವೈಕುಂಠ ದ್ವಾರದ ದರ್ಶನದ ಟಿಕೆಟ್ಗಳನ್ನು ಓಪನ್ ಮಾಡಿತ್ತು ಸ್ನೇಹಿತರೆ. ಸೊ ಆ ಒಂದು ಸಂದರ್ಭದಲ್ಲಿ ನೀವು ಬುಕ್ಕಿಂಗ್ ಮಾಡ್ಕೊಂಡ್ರೆ ಸರಿ ಹೋಯಿತು, ಬುಕ್ಕಿಂಗ್ ಮಾಡ್ಕೊಳ್ಳಿಲ್ಲಪ್ಪ ಅಂತಂದರೆ ಇವಾಗ ನೀವು ಟಿಕೆಟ್ಗಳನ್ನು ಎಲ್ಲಿ ಪಡಿಬೇಕು ಮತ್ತು ಯಾವ ಒಂದು ಸ್ಥಳಗಳಲ್ಲಿ ತೆಗೆದುಕೊಳ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಡೀಟೇಲ್ಸ್ ಆಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಬನ್ನಿ, ವೈಕುಂಠ ದ್ವಾರದ ದರ್ಶನದ ಟಿಕೆಟ್ಗಳನ್ನು ಎಲ್ಲಿ ಪಡೆಯಬೇಕು? ಸೊ ಮೊದಲಿಗೆ ನಿಮಗೆ ಈ ಒಂದು ವೈಕುಂಠ ದ್ವಾರದ ದರ್ಶನ ಹತ್ತನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕಿನವರೆಗೆ ಜನವರಿ ತಿಂಗಳಲ್ಲಿ ನಡೆಯುತ್ತೆ ಸ್ನೇಹಿತರೆ. ಸೊ ಈ ಒಂದು ವೈಕುಂಠ ದ್ವಾರದ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಕಂಪಲ್ಸರಿ ನೀವು ಟಿಕೆಟನ್ನು ಹೊಂದಿರಬೇಕು, ಇಲ್ಲಪ್ಪ ಅಂದರೆ ಒಂದು ಟೋಕನ್ ಸಹಿತ ಹೊಂದಿರಬೇಕು ಸ್ನೇಹಿತರೆ. ಸೊ ಎರಡರಲ್ಲಿ ಒಂದಿರ್ಬೇಕು ಸ್ನೇಹಿತರೆ. ಇಲ್ಲಪ್ಪ ಅಂದರೆ ನಿಮಗೆ ಈ ಒಂದು ವೈಕುಂಠ ದ್ವಾರದ ದರ್ಶನದ ಟಿಕೆಟ್ಗಳನ್ನ ಸೊ ವೈಕುಂಠ ದ್ವಾರದ ದರ್ಶನಕ್ಕೆ ಅವಕಾಶ ಇರುವುದಿಲ್ಲ ಅಂತೇಳಿ ಟಿ ಟಿ ಡಿ ತಿಳಿಸಿದೆ ಸ್ನೇಹಿತರೆ. ಸೊ ಇವಾಗ ಆನ್ಲೈನ್ ಅಂತೂ ಇವಾಗ ರಿಲೀಸ್ ಮಾಡಿದರು. ಸೊ ಆನ್ಲೈನ್ ಮುಖಾಂತರ ಯಾರೆಲ್ಲ ಬುಕ್ಕಿಂಗ್ ಮಾಡಿದ್ದಾರೆ, ಸೊ ಅವರೆಲ್ಲ ಒಳ್ಳೆಯದು. ಸೊ ಅವರಂತೂ ಹೋಗ್ಬೋದು ವೈಕುಂಠ ದ್ವಾರಕ್ಕೆ. ಆದರೆ ಈಗ ಆನ್ಲೈನ್ ಮುಖಾಂತರ ಬುಕ್ಕಿಂಗ್ ಮಾಡದೆ ಮಾಡಲಿಲ್ಲ. ಸೊ ಆನ್ಲೈನ್ ಆನ್ಲೈನಲ್ಲಿ ನಿಮಗೆ ಟಿಕೆಟನ್ನು ಬುಕ್ಕಿಂಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಅಂಥವ್ರು ಏನು ಮಾಡಬೇಕು? ಸೊ ಅಂಥವ್ರು ಏನು ಮಾಡಬೇಕಪ್ಪ ಅಂದರೆ, ಟಿ ಟಿ ಡಿ ಅವರು ಈ ಒಂದು ತಿರುಪತಿ ಮತ್ತು ತಿರುಮಲದ ಒಂದು ಒಂಬತ್ತು ಲೊಕೇಶನ್ಗಳಲ್ಲಿ ಈ ಒಂದು ಟೋಕನ್ಗಳನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಈ ಒಂದು ವೈಕುಂಠ ದ್ವಾರದ ದರ್ಶನದ ಟೋಕನ್ಗಳನ್ನು ಕೊಡ್ತಾರೆ ಸ್ನೇಹಿತರೆ. ಸೊ ಆ ಒಂದು ವೈಕುಂಠ ದ್ವಾರದ ದರ್ಶನದ ಟೋಕನ್ಗಳನ್ನು ನೀವು ತಿರುಮಲ ಅಥವಾ ತಿರುಪತಿಯಲ್ಲಿ ಹೋಗಿ ನೀವು ತಗೋಬೇಕು ಸ್ನೇಹಿತರೆ. ಅಂದರೆ ತಿರುಮಲದ ಒಂದು ತಿರುಪತಿಯ ಒಂದು ವೈಕುಂಠ ದ್ವಾರ ಹತ್ತನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕಿನ ತನಕ ಇರುತ್ತೆ. ಸೊ ನೀವು ಒಂದು ಅಡ್ವಾನ್ಸ್ ಆಗಿ ಹೋಗಿ ಈ ಒಂದು ತಾರೀಕಿನ ದಿನ ಈ ಒಂದು ಟೋಕನ್ಗಳನ್ನು ಕೊಡ್ತಾರೆ ಸ್ನೇಹಿತರೆ. ಸೊ ಆ ಒಂದು ಟೋಕನ್ಗಳನ್ನು ತಗೊಂಡು ನೀವು ದರ್ಶನಕ್ಕೆ ಹೋದರೆ ಈ ಒಂದು ದರ್ಶನವನ್ನು ನಿಮಗೆ ಅವಕಾಶವನ್ನು ಮಾಡಿಕೊಡ್ತಾರೆ ಸ್ನೇಹಿತರೆ. ಸೊ ಇವಾಗ ತಿರುಪತಿಯಲ್ಲಿ ಈ ಒಂದು ಟೋಕನ್ಗಳನ್ನು ಎಲ್ಲೆಲ್ಲಿ ಕೊಡ್ತಾರೆ ಅಂತ ನಾವು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಮೊದಲಿಗೆ ಹೇಳಬೇಕಪ್ಪ ಅಂದರೆ ಈ ಒಂದು ತಿರುಪತಿಯಲ್ಲಿ ಈ ಒಂದು ಟೋಕನ್ಗಳನ್ನು ಕೊಡುವ ಸ್ಥಳಗಳು ಹತ್ತು ಸ್ಥಳಗಳಲ್ಲಿ ಈ ಒಂದು ಟೋಕನ್ಗಳನ್ನ ಕೊಡ್ತಾರೆ ಸ್ನೇಹಿತರೆ. ಸೊ ಮೊದಲಿಗೆ ಇಲ್ಲಿ ಹೇಳಬೇಕಪ್ಪ ಅಂದರೆ Jeevakona Z P high school Tirupati. So ಈ ಒಂದು ಸ್ಥಳದಲ್ಲಿ ಏಳು ಕೌಂಟರ್ಗಳನ್ನು ತೆರೆದಿದ್ದಾರೆ ಸ್ನೇಹಿತರೆ. ಏಳು ಕೌಂಟರ್ಗಳಲ್ಲಿ ಈ ಒಂದು ಟೋಕನ್ಗಳನ್ನ ಕೊಡ್ತಾರೆ. ಮತ್ತು M R M R Palli Z P high school Tirupati. So ಈ ಒಂದು ಸ್ಥಳದಲ್ಲಿ ಎಂಟು ಕೌಂಟರ್ಗಳನ್ನ ತೆಗೆದಿದ್ದಾರೆ. ಮತ್ತು ರಾಮಚಂದ್ರ ಪುಷ್ಕರಣಿ ತಿರುಪತಿ ಈ ಒಂದು ಸ್ಥಳದಲ್ಲಿ ಹತ್ತು ಕೌಂಟರ್ನ ತೆಗೆದಿದ್ದಾರೆ ಸ್ನೇಹಿತರೆ. ಮತ್ತು ರಾಮನಾಯ್ಡು ಹೈಸ್ಕೂಲ್ ಬೈರಾಗಿ ಬೆಟ್ಟದ ತಿರುಪತಿ. ಸೊ ಈ ಒಂದು ಸ್ಥಳದಲ್ಲಿ ಹತ್ತು ಕೌಂಟರ್ನ ತೆಗೆದಿದ್ದಾರೆ ಸ್ನೇಹಿತರೆ. ಇಂದಿರಾ ಇಂದಿರಾ ಮೈದಾನಂ ಮುನ್ಸಿ ಮುನ್ಸಿಪಲ್ ಆಫೀಸ್ ತಿರುಪತಿ. ಸೊ ಈ ಒಂದು ಸ್ಥಳದಲ್ಲಿ ಹದಿನೈದು ಕೌಂಟರ್ಗಳನ್ನ ತೆಗೆದಿದ್ದಾರೆ. ಮತ್ತು ಸಾಮಾನ್ಯವಾಗಿ ಶ್ರೀನಿವಾಸಂ ಕಾಂಪ್ಲೆಕ್ಸ್ ತಿರುಪತಿ, ವಿಷ್ಣು ನಿವಾಸಂ ಕಾಂಪ್ಲೆಕ್ಸ್ ತಿರುಪತಿ ಮತ್ತು ಭೂದೇವಿ ಕಾಂಪ್ಲೆಕ್ಸ್ ತಿರುಪತಿ. ಸೊ ಇದು ಸಾಮಾನ್ಯವಾಗಿ ರೆಗ್ಯುಲರ್ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ಸ್ಥಳಗಳ ಸಹಿತ ಈ ಒಂದು ಟೋಕನ್ಗಳನ್ನ ಕೊಡ್ತಾರೆ. ಮತ್ತು Balaji Nagar community hall Tirumala. So ಮೇಲ್ಗಡೆ ಇದು ತಿರುಪತಿಯ ಒಂದು ಮೇಲ್ಗಡೆ ಸ್ಥಳ, ತಿರುಮಲದ ಒಂದು ಮೇಲ್ಗಡೆ ಸ್ಥಳದಲ್ಲಿ ಕೊಡುವಂಥ ಟಿಕೆಟ್ಗಳನ್ನು ಕೊಡುವಂಥ ಸ್ಥಳವಾಗಿದೆ. ಸೊ ಮೇಲ್ಗಡೆ ಇದು Balaji Nagar community hall Tirumala. So ಈ ಒಂದು ಸ್ಥಳದಲ್ಲಿ ನಾಲ್ಕು ಕೌಂಟರ್ಗಳನ್ನ ತೆಗೆದಿದ್ದಾರೆ ಸ್ನೇಹಿತರೆ. ಸೊ ಭೂದೇವಿ ಕಾಂಪ್ಲೆಕ್ಸು, ವಿಷ್ಣು ನಿವಾಸಂ ಕಾಂಪ್ಲೆಕ್ಸು ಮತ್ತು ಶ್ರೀನಿವಾಸಂ ಕಾಂಪ್ಲೆಕ್ಸ್ನಲ್ಲಿ ಹನ್ನೆರಡು, ಹದಿನಾಲ್ಕು, ಹನ್ನೊಂದು ಸೊ ಈ ಒಂದು ಕೌಂಟರ್ಗಳನ್ನ ತೆಗೆದಿದ್ದಾರೆ ಸ್ನೇಹಿತರೆ. ಸೊ ಈ ರೀತಿ ಒಂದು ವೈಕುಂಠ ದ್ವಾರದ ದರ್ಶನದ ಟಿಕೆಟ್ಗಳನ್ನು ಇವು ಕೊಡ್ತಾರೆ ಸ್ನೇಹಿತರೆ ಈ ಒಂದು ಸ್ಥಳಗಳಲ್ಲಿ. ಸೊ ಇವಾಗ ನಿಮಗೆ ತಿರುಮಲದಲ್ಲಿ ಕೊಡುವಂಥ ಟೋಕನ್ಗಳನ್ನ ಯಾವಾಗ ಕೊಡ್ತಾರಪ್ಪ ಅಂದರೆ ಜನವರಿ ಎಂಟನೇ ತಾರೀಕಿನಿಂದ ಸ್ಟಾರ್ಟಿಂಗ್ ಮಾಡ್ತಾರೆ ಸ್ನೇಹಿತರೆ. ಅಂದರೆ ಹತ್ತನೇ ತಾರೀಕಿಗೆ ಈ ಒಂದು ದ್ವಾರದ ದರ್ಶನ ಓಪನ್ ಆಗುತ್ತೆ, ದರ್ಶನಕ್ಕೆ ಚಾಲು ಆಗುತ್ತೆ. ನಿಮಗೆ ಎಂಟನೇ ತಾರೀಕಿನಿಂದ ಮುಂಜಾನೆ ಐದು ಗಂಟೆಗೆ ಈ ಒಂದು ಟೋಕನ್ಗಳನ್ನ ಕೊಡ್ತಾರೆ ಸ್ನೇಹಿತರೆ ಈ ಒಂದು ತಿರುಪತಿಯ ಸ್ಥಳದಲ್ಲಿ. ಇದು ಎಲ್ಲಿ ಇಲ್ಲಿ ಒಂದು ಸ್ಥಳದಲ್ಲಿ ಟಿಕೆಟ್ಗಳನ್ನ ತೊಗೊಂಡ್ರೆ ನೀವು ಯಾವ ಒಂದು ತಾರೀಕಿನ ದಿನ ಹೋಗ್ಬೇಕು ಅಂದರೆ ಟೋಕನ್ ನಮ್ಮ ನಿಮಗೆ ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು, ಹನ್ನೆರಡನೇ ತಾರೀಕು. ಸೊ ಈ ಒಂದು ಮೂರು ದಿನಗಳ ಟೋಕನ್ಗಳನ್ನ ಇಲ್ಲೇ ಕೆಳಗಡೆ ಕೊಡ್ತಾರೆ. ಮತ್ತು ಜನವರಿ ಹದಿಮೂರನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕಿನವರೆಗೆ ಈ ಒಂದು ಮೂರು ಕಾಂಪ್ಲೆಕ್ಸ್ನಲ್ಲೇ ಕೊಡ್ತಾರೆ ಸ್ನೇಹಿತರೆ. ಅದು ಮೂರು ಕಾಂಪ್ಲೆಕ್ಸ್ ಯಾವಪ್ಪ ಅಂದರೆ ಶ್ರೀನಿವಾಸಂ ಕಾಂಪ್ಲೆಕ್ಸು, ವಿಷ್ಣು ನಿವಾಸಂ ಕಾಂಪ್ಲೆಕ್ಸು ಮತ್ತು ಭೂದೇವಿ ಕಾಂಪ್ಲೆಕ್ಸ್ ಸ್ಥಳಗಳಲ್ಲಿ. ಇದು ತಿರುಪತಿಯಲ್ಲಿ ಮೂರೇ ಸ್ಥಳಗಳಲ್ಲಿ ನಿಮಗೆ ಹದಿಮೂರನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕಿನವರೆಗೆ ಕೊಡ್ತಾರೆ. ಆದರೆ ಹತ್ತನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನವರೆಗೆ ಮಾತ್ರ ಈ ಒಂದು ಒಂಬತ್ತು ಸ್ಥಳಗಳಲ್ಲಿ ನಿಮಗೆ ಟೋಕನ್ಗಳನ್ನ ಕೊಡ್ತಾರೆ ಸ್ನೇಹಿತರೆ. ಬೆಳಗ್ಗೆ ಐದು ಗಂಟೆಗೆ ನೀವು ಟೋಕನ್ಗಳನ್ನ ತೊಗೋಬೋದು. ಅದ ನಂತರ ಹದಿಮೂರನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕಿನವರೆಗೆ ಈ ಒಂದು ಮೂರು ಸ್ಥಳಗಳಲ್ಲಿ ಮಾತ್ರ ಈ ಒಂದು ಟೋಕನ್ಗಳು ಕೊಡ್ತಾರೆ. Srinivasam complex, Vishnu Nivasam complex, Bhudevi complex ಇದು ತಿರುಪತಿಯಲ್ಲಿ ಕೊಡುವಂಥ ಸ್ಥಳಗಳು ಸ್ನೇಹಿತರೆ, ಟೋಕನ್ಗಳನ್ನ ಕೊಡುವಂಥ ಸ್ಥಳಗಳಾಗಿದೆ ಸ್ನೇಹಿತರೆ. ಸೊ ಈ ರೀತಿ ನಿಮಗೆ ವೈಕುಂಠ ದ್ವಾರದ ದರ್ಶನದ ಟಿಕೆಟ್ಗಳನ್ನು ನೀವು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿಲ್ಲಪ್ಪ ಅಂತಂದರೆ ನೀವು ಅಲ್ಲೇ ಹೋಗಿ ಒಂದು ಟಿಕೆಟ್ಗಳನ್ನು ಈ ರೀತಿ ನೀವು ತೆಗೆದುಕೊಳ್ಬೇಕು ಸ್ನೇಹಿತರೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.